ಹರೇ krishna ಎಲ್ಲರಿಗೂ. ಇವತ್ತಿನ ಎರಡನೇ ಅಧಿವೇಶನ ಸ್ಟಾರ್ಟ್ ಮಾಡೋಣ. ನಾನು ನಿಮಗೋಸ್ಕರ ಒಂದು ಕೆಲವು ಶ್ಲೋಕಗಳನ್ನ ತೆಗ್ದೀನಿ, ಅದನ್ನ ನಿಮಗೆ ಬುಕ್ ಸಮೇತ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ಭಗವದ್ಗೀತೆ ಇಟ್ಕೊಂಡು. ಅದು ಮುಂಚೆ ನಾವು ಇವತ್ತಿನ ಟಾಪಿಕ್ ಹೇಳ್ಬಿಡ್ತೀನಿ. ನಮ್ಮ ಟಾಪಿಕ್ ಇವತ್ತಿರೋದು ಹ್ಯಾಪಿನೆಸ್, ಸುಖ ಅಥವಾ ಒಂದು ಹ್ಯಾಪಿನೆಸ್ ಅಂದರೆ ಏನು ಅಂತ. ಸೊ ಡೈರೆಕ್ಟಾಗಿ ಹ್ಯಾಪಿನೆಸ್ ಹೋಗೋ ಬದಲು, ಹ್ಯಾಪಿನೆಸ್ ಬಗ್ಗೆ ಹೋಗೋ ಬದಲು ಹ್ಯಾಪಿನೆಸ್ನ ನಾವು ಎಲ್ಲಿ ಹುಡುಕ್ತಾ ಇದ್ದೀವಿ ಅಂತ ನಾವು ತಿಳ್ಕೊಳ್ಳೋಣ. ಎಸ್, ಸೊ krishna ಹೇಳ್ದಂಗೆ ಇದು ಮೆಟೀರಿಯಲ್ ವರ್ಲ್ಡ್ ಅನ್ನೋದು ದುಃಖಾಲಯಂ ಅಶಾಶ್ವತಂ, ಇದು ಭಗವದ್ಗೀತೆಯಲ್ಲಿ ಬರೆದಿರೋದು. ಸೊ ದುಃಖಾಲಯಂ ಅಂದರೆ ಏನು? So it's the place where misery is there. ಯಾವಾಗ ನಮ್ಗೆ ಅಲ್ಲಿ ಬೇಜಾರಿರುತ್ತೋ ಆ ಜಾಗನ ದುಃಖಾಲಯಂ ಅಂತಾರೆ. ಅಶಾಶ್ವತಂ, ಆ ಟೆಂಪರರಿನೂ ಕೂಡ ಹೌದಾಗಿರುತ್ತೆ. ಎಸ್, ಸೊ ನಾವು ದುಃಖಾಲಯದಲ್ಲಿ ಹುಡುಕ್ತಾ ಇದೀವಿ ಹ್ಯಾಪಿನೆಸ್ನ. ಅವಾಗ ಹ್ಯಾಪಿನೆಸ್ ನಾವು ಎಲ್ಲಿ ಹುಡುಕಬೇಕು? ಇದು ನಮ್ಮ ಫಸ್ಟ್ ಪಾಯಿಂಟ್ ಆಗಿರುತ್ತೆ. ಮತ್ತು ನಾವು ಏನು ಯಾವ ಸೈಕಲ್ ಸಿಕ್ಕಾಕೊಂಡಿದ್ದೀವಿ ಅಂತ ಅದನ್ನು ನೋಡೋಣ. ಸೊ ಫಸ್ಟ್ ಸೆಕೆಂಡ್ ಟಾಪಿಕ್ನ ಸ್ಟಾರ್ಟ್ ಮಾಡೋಣ. ಸೊ ನಾವು ಯಾವ ಸೈಕಲಲ್ಲಿ ಸಿಕ್ಕಾಕೊಂಡಿದ್ದೀವಿ ಇದು ಬರ್ದಿದ್ದಾರೆ ನಮ್ಮ ಸ್ಕ್ರಿಪ್ಚರ್ಸಲ್ಲಿದೆ. ಜನ್ಮ, ಮೃತ್ಯು, ಜರಾ, ವ್ಯಾಧಿ, ಈ ನಾಲ್ಕು ಒಂದು ಸೈಕಲಲ್ಲಿ ನಾವು ರೊಟೇಟ್ ಆಗ್ತಾನೇ ಇದ್ದೀವಿ. ಪ್ರತಿ ಜನ್ಮದ ನಂತರ ಜನ್ಮದ ನಂತರ ಜನ್ಮದ ನಂತರ ನಾವು ಇಲ್ಲೇ ಸಿಕ್ಕಾಕೊಂಡಿದ್ದೀವಿ. ಏನಾಗುತ್ತೆ? ಬರ್ತ್, ಮಕ್ಕಳು ಹುಟ್ಟಬೇಕಾದ್ರೆ ನಿಮಗೆ ಅದು ಬರ್ಬೇಕಾದ್ರೆ ಯಾವತ್ತೂ ನಗ್ನಕ್ಕೊಂಡು ಬರಲ್ಲ ಭೂಮಿಗೆ. ಮೆಟೀರಿಯಲ್ ವರ್ಲ್ಡ್ಗೆ ಎಂಟ್ರಿ ಆದ ತಕ್ಷಣ ಮಕ್ಕಳು ಯಾವತ್ತೂ ನಕ್ಕೊಂಡು ಬರಲ್ಲ, ಅದು ಹತ್ಕೊಂಡು ಬರೋದು. ಸೊ ಫಸ್ಟ್ ಪಾಯಿಂಟ್ ಜನ್ಮ ಆಯಿತು. ಮೃತ್ಯು, death. Death is not always very peaceful death. ಸಾಯ್ಬೇಕಾದ್ರೆ Vedic ಸ್ಕ್ರಿಪ್ಚರ್ಸಲ್ಲಿ explain ಮಾಡ್ತಾರೆ ಎಷ್ಟು ನೋವಾಗುತ್ತೆ ಅಂತ. ನಲ್ವತ್ತು ಸಾವಿರ ಚೇಳುಗಳು ಕಚ್ಚಿದ್ರೆ ಎಷ್ಟು ನೋವಾಗುತ್ತೋ ಅಷ್ಟು ನೋವು ಸಾಯ್ಬೇಕಾದ್ರೆ ಅಥವಾ ಆತ್ಮ ಬಾಡಿಯಿಂದ ಆಚೆ ಬರ್ಬೇಕಾದ್ರೆ ಆಗುವಂಥ ನೋವದು. ಸೊ ಜನ್ಮ ಮೃತ್ಯು ಆಯಿತು. ಜರ, ಜರ ಅಂದರೆ ಏನು ನಮಗೆ ಏನಂತಾರೆ? ಜರ ವ್ಯಾಧಿ ಅಂದರೆ ಡಿಸೀಸು, ಜರ ಅಂದರೆ old age. So old age. So ನಿಮ್ಗೆ ಇಷ್ಟ ಬಂದ ಕೆಲಸ ಮಾಡೋಕ್ಕಾಗಲ್ಲ, ನಿಮ್ಗೆ ಅದೇ ಸ್ಪಿರಿಟ್ ಇರಲ್ಲ ಮನಸ್ಸಲ್ಲಿ. ನಾವು ನಾ ಇದೇ ಕೆಲಸ ಮಾಡಬೇಕಂದ್ರೆ ನಿಮ್ಗೆ ಎದ್ದು ಎದ್ದು ನಿಂತ್ಕೊಳ್ಳೋಂಥ ಒಂದು ಶಕ್ತಿ ಇರಲ್ಲ ಅವಾಗ. ಇದು ಜರ ಆಯಿತು. ವ್ಯಾಧಿ, ಡಿಸೀಸಸ್. ಡಿಸೀಸಸ್ ಯಾರಿಗೆ ಬರಲ್ಲ ಹೇಳಿ? ನಿಮಗೆ ವಯಸ್ಸಲ್ಲಿರೋ ಹುಡುಗಂಗೂ ಬರ್ಬೋದು, ವಯಸ್ಸಾಗೋಗಿರೋ ಅಂಥ ಎಷ್ಟೋ ಜನಕ್ಕೂ ಬರ್ಬೋದು. ಸೊ ಪ್ರತಿಯೊಬ್ಬರಿಗೂ ಈ ಡಿಸೀಸಸ್ ಇದ್ದೇ ಇರುತ್ತೆ. ಸೊ ಈ ನಾಲ್ಕು ಸರ್ಕಲಲ್ಲಿ ನಾವು ರೌಂಡ್ ಹೊಡಿತಾ ಇದ್ದೀವಿ, ಜನ್ಮ, ಮೃತ್ಯು, ಜರ, ವ್ಯಾಧಿ. ಇಲ್ಲಿಂದ ನಾವು ಎಸ್ ಎಸ್ಕೇಪ್ ಆಗೋದ್ರಿಂದ ನಮಗೊಂದು ಹ್ಯಾಪಿನೆಸ್ ಸಿಗುತ್ತೆ. ಇಲ್ಲ ಅಂದರೆ ನಾವು ಇಲ್ಲೇ ಎಷ್ಟೋ ಜನ್ಮಗಳಿಂದ ಕೊಳಿತಾ ಇದ್ದೀವಿ, ಇನ್ನು ಮುಂದೆನೂ ಹಿಂಗೆ ಇರಬೇಕಾಗತ್ತೆ. ಸೊ ಇಲ್ಲಿಂದ ನಾವು ಹೆಂಗೆ ನಾವು ಖುಷಿಯಾಗಿರ್ಬೇಕು, ಹೆಂಗೆ ಇಲ್ಲಿಂದ ಎಸ್ಕೇಪ್ ಆಗಬೇಕಂತಲೂ ತಿಳ್ಕೊಳ್ಳೋಣ. ಸೊ ನಾನು ಹೇಳಿದಾಗೆ ಶ್ಲೋಕಗಳು ತಂದೀವಿ, ಸುಖ ಅಂದರೆ ಏನು ಅಂತ ಭಗವದ್ಗೀತೆಯಲ್ಲಿ ಹೇಳಿದಾಗ ನಾನು ಹೇಳ್ತೀನಿ ನಾನು ನಿಮಗೆ. ಪ್ರಶಾಸ್ತ ಮನಸಂ ಹೀನಂ ಯೋಗಿನಂ ಸುಖಮುತ್ತಮಂ ಉಪೈತಿ ಶಾಂತ ರಜಸಂ ಬ್ರಹ್ಮಭೂತ ಮ ಕಲ್ಮಶಂ. ಇದು ಮೀನಿಂಗ್ ನೋಡೋಣ.
ನನ್ನಲ್ಲಿ ಮನಸ್ಸನ್ನು ನಿಲ್ಲಿಸಿದ ಯೋಗಿಯು ನಿಶ್ಚಯವಾಗಿಯೂ ಅಲೌಕಿಕ ಸುಖದ ಅತ್ಯುನ್ನತ ಪರಿಪೂರ್ಣತೆಯನ್ನು ಪಡೆಯುತ್ತಾನೆ. ಆತನು ರಜೋಗುಣವನ್ನು ಮೀರಿದವನು. ಆತನು ಪರಮೋನ್ನತ ಪರಮೋನ್ನತನೊಂದಿಗೆ ತನ್ನ ಗುಣಾತ್ಮಕ ಏಕತ್ವದ ಸಾಧಿಸುತ್ತಾನೆ. ಹೀಗೆ ಅವನು ಹಿಂದಿನ ಕರ್ಮಗಳ ಫಲಗಳನ್ನು ಬಿಡುಗಡೆ ಹೊಂದು ಹೊಂದುತ್ತಾನೆ. ಸೊ ಇಲ್ಲಿ ಏನು ಅರ್ಥ ಮಾಡ್ಕೊಂಡ್ವಿ ನಾವು? ಫಸ್ಟ್ ಪಾಯಿಂಟು, ಕೃಷ್ಣನ ಮೇಲೆ ನಮ್ಮ ಮನಸ್ಸನ್ನ ಇಟ್ಟಾಗ ನಮಗೇನಾಗತ್ತೆ? ಪರಮ ಸುಖ ಸಿಗತ್ತೆ. ಫಸ್ಟ್ ಪಾಯಿಂಟ್ ಆಯಿತು. ಸೆಕೆಂಡ್ ಪಾಯಿಂಟು, ಅವನು ಈ ಮೂರು ಗುಣಗಳಿದೆ ನಮ್ಮದು ಇಡೀ ಭೌತಿಕ ಜಗತ್ತು ಕ್ರಿಯೇಟ್ ಆಗಿರೋದು ಮೂರು ಗುಣಗಳ ಮೇಲೆ: ಸಾತ್ವಿಕ ಗುಣ, ರಜಸ ಗುಣ, ತಮಸ ಗುಣ. ಸೊ ಈ ಮೂರು ಗುಣಗಳನ್ನು ನಾವು ಟ್ರಾನ್ಸೆಂಡ್ ಮಾಡಿದಾಗ ಅಥವಾ ಅದನ್ನ ಮೀರಿದಾಗ ನಮಗೆ ಇದು ಈ ಸುಖ ದುಃಖಗಳು, ಈ ಡ್ಯುಯಾಲಿಟೀಸ್ ನನ್ನ ಮೈಂಡಲ್ಲಿ ಇರಲ್ಲ. ಸೊ ಈ ಮೂರು ಕ್ವಾಲಿಟಿಗಿಂತ ಮೇಲಿರ್ತಾನೆ ಅಂತ ನಮಗೆ ಕೃಷ್ಣ ಹೇಳ್ತಾರೆ. ಅವ್ರ ಮೇಲೆ ಮನಸ್ಸನ್ನ ಕೇಂದ್ರೀಕರಿಸಿದ್ರೆ ಮಾತ್ರ ಇದು ಸಾಧ್ಯವಾಗುತ್ತೆ. ಇನ್ನು ಲಾಸ್ಟ್ ಪಾಯಿಂಟು, ನಮ್ಮ ಕರ್ಮದ ಎಲ್ಲ ಫಲಗಳು ಏನೇನು ಸೆನ್ಸ್ ಇರುತ್ತೋ ಅಷ್ಟನ್ನು ನಾಶ ಆಗುತ್ತೆ. ನಾವೇನು ಅನ್ಕೊತೀವಿ, ಏನೋ ಒಳ್ಳೆ ಕೆಲಸ ಮಾಡಿದಾಗ ನಾವು ಕೆಟ್ಟ ಕೆಲಸ ಮಾಡಿಬಿಟ್ಟು ಆಮೇಲೆ ಒಳ್ಳೆ ಕೆಲಸ ಮಾಡಿಬಿಟ್ರೆ ಇದೆರಡು ಮೈನಸ್ ಆಗಿ ಝೀರೋ ಆಗೋಗುತ್ತೆ ನಮ್ಮ ಕರ್ಮ ಅಂತ ಅನ್ಕೊತೀವಿ. ಅಥವಾ ನಾವು ಏನೋ ಒಂದು ಸುಖ, ಒಂದು ಪುಣ್ಯ ಮಾಡಿದ್ರೆ ನಾವು ನಮಗೆ ಕೃಷ್ಣನನ್ನು ನಾವು ದೇವರ ಹತ್ರ ತಲುಪ್ತೀವಿ ಅಂತ ಅನ್ಕೊತೀವಿ. ಆ್ಯಕ್ಚುಲಿ ಇದು ತಪ್ಪು. ನಾವು ಪುಣ್ಯನೇ ಮಾಡಲಿ ಪಾಪನೇ ಮಾಡಲಿ, ಇದು ನಮಗೆ ಒಂದು ಅಟ್ಯಾಚ್ಮೆಂಟ್ ಅಂತ ಕರೀತಾರೆ. ಈ ಅಟ್ಯಾಚ್ಮೆಂಟು ಅಥವಾ ನಮಗೇನಾಗುತ್ತೆ, ನಾವು ಇವಾಗ ಪುಣ್ಯ ಮಾಡಿದಾಗ ಪುಣ್ಯ ಮಾಡಿಕ್ಕೋಸ್ಕರ ಆದರೂ ನೀವು ಈ ಸರ್ಕಲಲ್ಲಿ ಮತ್ತೆ ರೊಟೇಟ್ ಆಗ್ತೀರಾ. ಮತ್ತು ನೀವು ಪಾಪ ಮಾಡಿದ್ರಿ ಅಂತಂದರೆ ಅದನ್ನು ಅದ್ರ ಫಲಾನ ಪಡೆಯೋಕ್ಕಾದ್ರೂ ನೀವು ವಾಪಸ್ ಇಲ್ಲೇ ಬರ್ತೀರಾ. ಪುಣ್ಯ ಮಾಡಿದ್ರೆ ನೀವು ಸ್ವರ್ಗಕ್ಕೆ ಹೋಗ್ತೀರಾ, ಸ್ವರ್ಗದಿಂದ ವಾಪಸ್ ಭೂಮಿಗೆ ಬರ್ತೀರಾ. ಯಾಕೆಂದರೆ ಬ್ರಹ್ಮಲೋಕದವರೆಗೂ ಇರೋವಂಥ ಈ ಹದಿನಾಲ್ಕು ಲೋಕಗಳಲ್ಲೂ ನಿಮಗೆ ಈ ನಾಲ್ಕು ಪ್ರಾಬ್ಲಮ್ಸು ಇರುತ್ತೆ. ಜನ್ಮ, ಮೃತ್ಯು, ಜರ, ವ್ಯಾಧಿ ಇಷ್ಟು ಇರುತ್ತೆ. ಸೊ ನೀವು ಮೇಲೋದ್ರೂ ನಮಗೆ ಸಾವು ಅನ್ನೋದು ಇದ್ದೇ ಇರುತ್ತೆ. ವಾಪಸ್ ನಾವು ಭೌತಿಕ ಜಗತ್ತಿಗೆ ಬರ್ತೇವೆ ನಾವು. ಸೊ ಎಲ್ಲಿ ಸಾವು ನೋವುಗಳಿರಲ್ಲ ಅದು ಗೋಲೋಕ ವೃಂದಾವನ. ಇದು ಕೃಷ್ಣ ಹೇಳ್ತಾರೆ ತದ್ದಾಮ ಪರಂಧಾಮ ಅಂತ. ಆ ಆ ಧಾಮದಲ್ಲೇ ನಮ್ಮದು ನಾವಿರಬೇಕಾಗಿರೋ ಜಾಗ. ಸೊ ಅಲ್ಲಿಗೆ ರೀಚ್ ಆಗೋದೇ ನಮಗೆ ಏಮ್ ಇರುತ್ತೆ, ಅಲ್ಲೇ ನಮ್ಗೆ ಹ್ಯಾಪಿನೆಸ್ ಇರುತ್ತೆ. ಸೊ ನಾವೇನು ಅರ್ಥ ಮಾಡ್ಕೊಂಡ್ವಿ, ನಮ್ಮ ಸಿನ್ಸ್ನೆಲ್ಲ ನಾವು ಮಾಯ ಮಾಡಬೇಕು. ಅಕಸ್ಮಾತ್ ನಾವು ಇವಾಗ ಪುಣ್ಯ ಮಾಡಿದ್ರು ನಾವು ಇದೇ ಸೈಕಲಲ್ಲೇ ರೌಂಡ್ ಹೊಡಿತಿರ್ತೀವಿ, ಇಲ್ಲಿಂದ ಎಸ್ಕೇಪ್ ಆಗೋಕ್ಕಾಗಲ್ಲ. ಸೊ ಇಲ್ಲಿಂದ ಎಸ್ಕೇಪ್ ಆಗೋದು ನಮ್ಮದು ಗೋಲ್ ಆಗಿರಬೇಕು. ಸೊ ಗೋಲ್ ಏನಾಗಿರುತ್ತೆ? ಅದಕ್ಕೆ ಕೃಷ್ಣ ಹೇಳ್ತಾರೆ, ನಾವು ಏನು ಅರ್ಥಕೊಂಡ್ರೆ ನಾವು ಈ ಭೌತಿಕ ಜಗತ್ತಲ್ಲೂ ಖುಷಿಯಾಗಿರ್ಬೋದು ಅಂತ. ಭೋಕ್ತಾರಂ ಯಜ್ಞ ತಪಸಾಂ ಸರ್ವಲೋಕ ಮಹೇಶ್ವರಂ ಸುಹೃದಂ ಸರ್ವಭೂತಾನಾಂ ಜ್ಞಾತ್ವಾ ಮಾಂ ಶಾಂತಿಂ ಋಚ್ಛತಿ. ಅರ್ಥ ಮಾಡ್ಕೊಳ್ಳೋಣ. ಫಸ್ಟ್ ಪಾಯಿಂಟ್, ಭೋಕ್ತಾರಂ ಯಜ್ಞ ತಪಸಾಂ. ನಾವು ಏನೇ ಕೆಲಸಗಳು ಮಾಡಿದ್ರೆ ಅದು ಅಲ್ಟಿಮೇಟ್ ಬೆನಿಫಿಷಿಯೋ ಅಥವಾ ಬೆನಿಫಿಷಿಯಲ್ಲು ಮತ್ತು ನಾವು ಫಲ ಅನ್ನೋದನ್ನ ಅವನು ಅನುಭವಿಸ್ತಾನೆ ಕೃಷ್ಣ ಅಂತ ನಾವು ಅರ್ಥ ಮಾಡ್ಕೊಬೇಕು. ನಾವು ಏನೇ ಕೆಲಸ ಮಾಡಿದ್ರು ಅದು ಅಲ್ಟಿಮೇಟ್ ಫಲ ಹೋಗೋದು ಕೃಷ್ಣನಿಗೆ. First point. Second one, ಸರ್ವಲೋಕ ಮಹೇಶ್ವರಂ. ಏನು ಸರ್ವಲೋಕ ಮಹೇಶ್ವರಂ ಅಂತ? ಇದು ಎಲ್ಲ ಲೋಕಗಳಿಗೂ ಹೀಸ್ ಅ ಮೇನ್, ಎಲ್ಲ ದೇವರಾಗಲಿ ಎಲ್ಲರಿಗೂ ಮೇನ್ ಅವರು ಅಂತ ಸರ್ವಲೋಕ ಮಹೇಶ್ವರಂ.
ಸುಹೃದಂ ಸರ್ವಭೂತಾನಾಂ, ಅವ್ರು ಯಾವತ್ತಿದ್ರೂ ನಮಗೆ ಒಳ್ಳೇದನ್ನೇ ಮಾಡ್ತಾರೆ. He is the well wisher for us ಇದನ್ನ ಅರ್ಥ ಮಾಡ್ಕೊಬೇಕು. ಈ ಮೂರು ಪಾಯಿಂಟ್ಸ್ನ ಅರ್ಥ ಮಾಡ್ಕೊಂಡವರು ಜ್ಞಾತ್ವಾ ಮಾಂ ಶಾಂತಿ ಮೃಚ್ಛತಿ. ಈ ಮೂರು ಪಾಯಿಂಟ್ನ ಜ್ಞಾತ್ವಾ ಮಾಂ ಅಂದರೆ ಅರ್ಥ ಮಾಡ್ಕೊಂಡ್ರೆ ಶಾಂತಿ ಮೃಚ್ಛತಿ, ಅವ್ರಿಗೆ ಶಾಂತಿ ಸಿಗತ್ತೆ ಅಂತಾರೆ. ಈ ಶಾಂತಿ ಹೆಂಗೆ ಸಿಗತ್ತೆ ಅನ್ನೋದು ಈ ಪಾಯಿಂಟ್ಸ್ ಜ್ಞಾಪಕ ಇಟ್ಕೊಳ್ಳಿ. ನಾವು ಮತ್ತೆ ಹೇಳ್ತೀನಿ. ಭೋಕ್ತಾರಂ ಯಜ್ಞ ತಪಸಾಂ ಸರ್ವಲೋಕಮಹೇಶ್ವರಂ ಸುಹೃದಂ ಸರ್ವಭೂತಾನಾಂ. ಈ ಮೂರು ಪಾಯಿಂಟ್ಸ್ ನಮಗೆ ಅತ್ಯಂತ ಮುಖ್ಯವಾಗಿರುತ್ತೆ. ಈ ಮೂರು ಪಾಯಿಂಟ್ಸ್ನ ಅರ್ಥ ಮಾಡ್ಕೊಂಡ್ರೆ ನಾವು ನಾವು ಶಾಂತಿ ಸಿಗತ್ತೆ ನಮ್ಮ ಮನಸ್ಸಿಗೆ. ಒಂದು ಎಕ್ಸಾಂಪಲ್ ತೊಗೊಂಡು ಒಂದು ಕತೆ ಹೇಳೋಣ. ಮಕ್ಕಳು ಚಿಕ್ಕ ವಯಸ್ಸಲ್ಲಿ ಒಂದು ಆಟ ಆಡ್ತಿದ್ರು, ನಿಮ್ಗೆ ಜ್ಞಾಪಕ ಇದ್ದಂಗೆ ಪ್ಲಾಸ್ಟಿಕ್ ಸೆಟ್ ಇರೋದು, ಅಡುಗೆ ಇರೋದು, ಅಡುಗೆ ಮಾಡೋಕ್ಕಿರೋದು, ಸ್ನಾನ ಮಾಡ್ಸೋಕ್ಕಿರೋದು, ಫ್ಯಾನ್ ಥರ ಇರೋದು ಸಣ್ಣದು. ಸೊ ಮಕ್ಕಳಿಗೆ ಏನು ಅನ್ಸೋದು, ನಮಗೆ ಇಲ್ಲಿ ಆಡಬೇಕು ಅಂತ ಬರ್ತಾರೆ. ಏನೇನು ಮಾಡ್ತಾಯಿದ್ರು ಮಕ್ಕಳು, ಅದೇನಪ್ಪ ಅಡುಗೆ ಮಾಡೋಂಗೆ, ಯಾರಿಗೋ ಬಡಿಸಂಗೆ, ಬಾರ್ಬಿಗೆ ಡ್ರೆಸ್ ಹಾಕ್ಸಂಗೆ. ಸೊ ನಾವು ಇವಾಗ ಹೆಂಗಿದ್ದೀವಿ ಅಂದರೆ, ನಾವು ಈ ಭೌತಿಕ ಜಗತ್ತಲ್ಲಿ ಆ ಥರನೇ ಬಂದಿರೋದು. ಆ ಮಕ್ಕಳು ಹೆಂಗೆ ಅದ್ರ ಜೊತೆ ಆಟ ಆಡಿಕೊಂಡು ಅಲ್ಲಿ ಗಂಡ ನೋಡ್ತಾರೆ, ಹೆಂಡತಿ ನೋಡ್ತಾರೆ, ಮಕ್ಳನ್ನ ನೋಡ್ತಾರೆ, ಹಾಗೆ ಹಿಂಗಾಗಿರೋದು ನಮಗಿಲ್ಲಿ. ನಮಗೆ ಯಾರನ್ನೋ ಮದುವೆ ಆಗ್ತೀವಿ, ಅವ್ರನ್ನೇ ನಾವು ಲೈಫ್ ಅಂದ್ಕೊತೀವಿ, ಮಕ್ಕಳಿರುತ್ತೆ, ಮಕ್ಳನ್ನ ಮೇಲೆ ಅಷ್ಟು ಪ್ರೀತಿ ಮಾಡ್ತೀವಿ. ಸೊ ಈ ಸೈಕಲ್ ಹೆಂಗಾಗೋಗುತ್ತೆ, ಇಷ್ಟೆಲ್ಲ ಆದಮೇಲೂ ಆ ಮಗುಗೆ ಹಶ್ವಾದಾಗ ಯಾರ ಹತ್ರ ಹೋಗುತ್ತೆ? ಇಷ್ಟು ಆಟ ಆಡ್ತಿದ್ರೆ ಒಪ್ಕೊಳ್ಳೋಣ, ಅದು ಅಡುಗೆ ಏನು ಪರ್ಸನಲಾಗಿ ಮಾಡ್ತಿಲ್ಲ, ಅದೇ ತಾಯಿ ಹತ್ರ ತಾನೇ ಹೋಗೋದು. ಅದು ವಾಪಸ್ ಹಶ್ವಾಗ್ತಿದೆ ಅಮ್ಮ ನಂಗೆ ಹಾಕೊಡು ಊಟನ ಅಂತ. ಅವಾಗ ತಾಯಿ ಹೇಳ್ತಾರೆ, ನಿನ್ನ ಹತ್ರ ಎಲ್ಲ ಇದೆಯಲ್ಲ, ನಿನ್ನ ಹತ್ರ ಅಡುಗೆ ಸಾಮಾನಿದೆ, ಸೆಟ್ಟಿದೆ, ಎಲ್ಲ ಇದೆ ಅಂತ, ನಿನ್ನ ನೀನೇ ಮಾಡ್ಕೋ ಅಂತ ಅನ್ನತ್ತೆ ತಾಯಿ. ಆ ಮಗು ಏನು ಹೇಳುತ್ತೆ, ಇಲ್ಲಮ್ಮ ನನಗೆ ಏನೋ ಆಗತ್ತೆ, ನನಗೇನೂ ಗೊತ್ತಿಲ್ಲ, ನನಗೆ ಹಶ್ವಾಗ್ತಿದೆ, ಊಟ ಹಾಕೊಡು. ಸೊ ನಮ್ಮ ಕಂಡೀಷನ್ ಹಂಗೆ ಆಗಿರೋದು ಇವಾಗ. ಕೃಷ್ಣನಿಂದ ದೂರ ಬಂದಿದ್ದೀವಿ. ಈ ಭೌತಿಕ ಜಗತ್ತಲ್ಲಿ ನಾವು ಇದನ್ನು ಮಕ್ಕಳ ಥರ ಆಟ ಆಡ್ತಾ ಇದ್ದೀವಿ, ಆದರೆ ಇದರಿಂದ ನಮ್ಗೆ ಸುಖ ಸಿಗ್ತಾ ಇಲ್ಲ. ಇವಾಗ ನಿಮಗೆ ಸುಖದ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ಬಿಲ್ ಗೇಟ್ಸ್ ಪ್ರತಿಯೊಬ್ಬರಿಗೂ ಗೊತ್ತಿದೆ, he was one of the richest person ಅಲ್ವಾ? He is one of the richest person if I not wrong. And ಅವ್ರದ್ದು ಅರವತ್ತು ಅರವತ್ತೈದನೇ ವಯಸ್ಸಲ್ಲಿ ಅವ್ರಿಗೆ ಡಿವೋರ್ಸ್ ಆಗಿದೆ. ಯಾಕೆ? ಅವರಿಂದ ಸುಖ ಸಿಗ್ತಿಲ್ಲ, ಅವ್ರಿಗೆ ಈ ನೆಮ್ಮದಿ ಇಲ್ಲ ಲೈಫಲ್ಲಿ. ಅಷ್ಟು ದುಡ್ಡಿದ್ರೂ ನಿಮ್ಗೆ ನೆಮ್ಮದಿ ಇರೋಕ್ಕಾಗಲ್ಲ. So money can never be related to happiness. ಬರೋರು ಏನು ಇಲ್ದವರು ಕೆಲವರು ಹ್ಯಾಪಿನೆ ಹ್ಯಾಪಿಯಾಗಿರೋರು ಇದ್ದಾರೆ, ಕೆಲವರು ಎಲ್ಲ ಇದ್ರೂ ಹ್ಯಾಪಿಯಾಗಿರೋಕ್ಕಾಗಲ್ಲ. ಸೊ ಮನಿನ ಹ್ಯಾಪಿನೆಸ್ನ ರಿಲೇಟ್ ಮಾಡೋಕ್ಕೆ ಚಾನ್ಸೇ ಇಲ್ಲ ನಾವು. ಸೊ ನಾವೇನು ಅಂದ್ಕೊಂಬಿಟ್ಟಿದ್ದೀವಿ ಈ ಜಗತ್ತಲ್ಲಿ, ನಾವು ಇವಾಗ ನಮ್ಮ ತಂದೆ ಅಂತ ಅಂದ್ಕೊತಾರೆ, ನನ್ನ ಮಗ ದೊಡ್ಡವನಾಗಾದ್ಮೇಲೆ ಅವ್ರಿಗೊಂದು ಒಳ್ಳೆ ಡ್ಯೂಟಿ ಸಿಕ್ಕಿದೆ ಅದು ನಮ್ಗೆ ಹ್ಯಾಪಿನೆಸ್ ಅಂತ ಅನ್ಕೋತಾರೆ. ಮಗ ಏನು ಅನ್ಕೊತಾನೆ, ಡ್ಯೂಟಿ ಸಿಕ್ಕಿದ್ಮೇಲೆ ಒಳ್ಳೆ ಸ್ಯಾಲ್ರಿ ಸಿಕ್ಬಿಟ್ರೆ ನನಗೆ ಹ್ಯಾಪಿನೆಸ್ ಅಂತ ಅನ್ಕೊತಾನೆ. ಆಮೇಲೆ ಮದುವೆ ಆಗೋದೇ ಇಷ್ಟಪಟ್ಟೋ ಮದುವೆ ಆಗೋದೇ ಅದೇ ಹ್ಯಾಪಿನೆಸ್ ಅಂತ ಅನ್ಕೊತಾನೆ. ಹ್ಯಾಪಿನೆಸ್ ಅದಾದಮೇಲೆ ಮಕ್ಕಳು ಚೆನ್ನಾಗಿದ್ಬಿಡ್ಬೇಕು, ನನ್ನ ಮುಂದೆ ಬೆಳಿಬೇಕು ಅವರು ಅಂತ ಅಂದ್ಕೊಳ್ಳೋದು ಹ್ಯಾಪಿನೆಸ್ ಅನ್ಕೊತಾನೆ. ಹಿಂಗೆ ನಮ್ಮ ಹ್ಯಾಪಿನೆಸ್ ಕ್ವಶನ್ ಯಾವತ್ತೂ ಮುಗಿಯಲ್ಲ. ನಾವು ಹ್ಯಾಪಿನೆಸ್ನ ಹುಡುಕ್ತಾ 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 ಅದರಲ್ಲೇ ಕಳೆದೋಗ್ಬಿಡ್ತೀವಿ ನಾವು, ಬೇಜಾರಾಗಿ ಹೋಗ್ತೀವಿ ಅವಾಗವಾಗ. ನಿಮಗೆ ಯಾವತ್ತೂ ಹ್ಯಾಪಿನೆಸ್ ಆಗಿರೋಕೆ ಆಗೋದೇ ಇಲ್ಲ ಈ ಭೌತಿಕ ಜಗತ್ತಲ್ಲಿ. ನೀವು ಇಷ್ಟಪಡ್ತೀರಾ, ಏನೋ ಕೆಲಸ ಮಾಡೋಕೆ ಟ್ರೈ ಮಾಡ್ತೀರಾ, ಅದು ನಿಮ್ಗೆ ನೆಮ್ಮದಿ ಆಗಲ್ಲ. ನಿಮ್ಗೆ ಆ ಕ್ಷಣಕ್ಕೆ ಆ ಸುಖ ಸಿಗ್ಬೋದು, ಆದರೆ ನಿಮ್ಗೆ ಕಂಟಿನ್ಯೂಸ್ ಸುಖ ಇರಲ್ಲ ಅದು.
ಸೊ ನಾವೇನು ಮಾಡ್ಬೇಕು ಇವಾಗ? ಕೃಷ್ಣನ ಧ್ಯಾನ, ಕೃಷ್ಣನಿಗೋಸ್ಕರ ನೀವು ಕೆಲಸ ಮಾಡಿದಾಗ ನಿಮ್ಗೆ ಆ ಫಲಗಳು ನಿಮ್ಗೆ ಎಫೆಕ್ಟ್ ಆಗಲ್ಲ. ಎಫೆಕ್ಟ್ ಆಗದೇ ಇರೋ ಕಾರಣ ನಿಮ್ಗೆ ಈ ನಾಲ್ಕು ಜನ್ಮ ಮೃತ್ಯುವರ ಜರ ವ್ಯಾಧಿಯಿಂದ ಎಸ್ಕೇಪ್ ಆಗೋಕ್ಕಾಗತ್ತೆ. ಸೊ ಕೃಷ್ಣನಿಗೋಸ್ಕರ ಕೆಲಸ ಮಾಡೋದು ಹೆಂಗೆ, ಕೃಷ್ಣನಿಗೋಸ್ಕರ ಯಾಕೆ ಕೆಲಸ ಮಾಡಬೇಕು, ಇದನ್ನು ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳೋಣ. ಸೊ ಇವತ್ತು ಒಂದೇ ಒಂದು ಸಣ್ಣ ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಕೃಷ್ಣನ ಧ್ಯಾನ ಮಾಡೋದಕ್ಕೋಸ್ಕರ ಒಂದೇ ಒಂದು ಒಂದು ಈ ಶ್ಲೋಕ ಒಂದಿದೆ. ಈ ಮಂತ್ರ ಅನ್ನೋದು ಮಹಾಮಂತ್ರ ಅಂತ ಕರೀತಾರೆ. ಇದನ್ನ ಬ್ರಹ್ಮನೂ ಅವರು ಬ್ರಹ್ಮ ಸಂಹಿತೆಯಲ್ಲಿ ಹೇಳಿದ್ದಾರೆ, ಮತ್ತು ಕಲ ಕಲಸಂತರಣ ಉಪನಿಷದಲ್ಲೂ ಬರೆದಿದ್ದಾರೆ. ಬ್ರಹ್ಮ ಏನು ಹೇಳ್ತಾರೆ? ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಇತಿ ಶೋಧಶಕಂ ನಾಂ ನಾಂ ಕಲಿ ಕಲ್ಮಶನಾಶನಂ. ಏನು ಮೀನಿಂಗ್ ಇದು? ಸೊ ಈ ಶ್ಲೋಕವನ್ನು ಯಾರು ಜಪಿಸ್ತಾರೋ ಈ ಕಲ್ಮಶ ಎಲ್ಲ ಹೋಗುತ್ತೆ ಮನಸ್ಸಿಂದ ಅಂತ ಮತ್ತು ಶ್ರೀಮದ್ ಭಾಗವತಮಲ್ಲಿ ಹೇಳಿದ್ದಾರೆ. ಫಸ್ಟ್ ಪಾಯಿಂಟ್ಸ್ ನೋಡ್ಕೊಳ್ಳೋಣ. ಫಸ್ಟ್ ಯಾವ್ದು ಬರುತ್ತೆ? ಕೃತಯುಗ ಬರುತ್ತೆ ಅಥವಾ ಸತ್ಯಯುಗ. ಕೃತಯ ಧ್ಯಾಯತೆ vishnu. ಅವಾಗ ಸೆಲ್ಫ್ ರಿಯಲೈಸೇಷನ್ಗೆ ಮನುಷ್ಯ ಅವ್ರು ಯಾರು ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಫಸ್ಟ್ ಪ್ರಾಸೆಸ್ ಇದ್ದು ಕೃತಯುಗದಲ್ಲಿ. ಕೃತಯ ಧ್ಯಾಯತೆ vishnu. ಅವಾಗ ಹತ್ತು ಸಾವಿರ ವರ್ಷಗಳು ಸಮೇತ ಅವ್ರು ತಪಸ್ ಮಾಡ್ತಿದ್ರು ಅವಾಗ ಯೋಗಿಗಳು. ನೆಕ್ಸ್ಟ್ ಒಂದು ಹೋಗೋಣ. ತ್ರೇತಾಯಾಮ್ ಯಜತೋ ಮಖೈ. ಏನು ಮಾಡ್ತಿದ್ರು ತ್ರೇತಾಯುಗದಲ್ಲಿ? ಯಜ್ಞ ಮಾಡಬೇಕಾಗಿತ್ತು. ನಮ್ಮ ದೇವ್ರನ್ನ ಒಲಿಸ್ಬೇಕು, ನಾವು ಈ ಸೈಕಲಿಂದ ಎಸ್ಕೇಪ್ ಆಗಬೇಕಂದ್ರೆ ಏನು ಮಾಡಬೇಕಾಗಿತ್ತು? ಯಜ್ಞ ಮಾಡಬೇಕಾಗಿತ್ತು. ದ್ವಾಪರದಲ್ಲಿ ಏನಾಯಿತು? ಅದರಲ್ಲಿ ಅರ್ಚಾ ವಿಗ್ರಹಗಳಂತ ಬಂತು. ಈ ವಿಗ್ರಹ ಪೂಜೆ ಅನ್ನೋದು ಒಂದು ಟಾಪಿಕ್ ಒಂದು ಬಂತು. ಕಲಿಯುಗದಲ್ಲಿ ಏನು ಮಾಡಬೇಕು? ಈ ನಮ್ಮ ಕಲಿಯುಗದ ಪ್ರಾಣಿಗಳಿಗೆ ಈಸಿಯೆಸ್ಟ್ ಇದು ವೇ ಕೊಟ್ಟಿದ್ದಾರೆ. ಏನು? ಕಲೌ ತತ್ ಹರಿ ಸಂಕೀರ್ತನಾತ್. ಇದೊಂದೇ ವಿಧಿ, ಇದೊಂದೇ ವಿಧಾನ. ನಾವು ಕೃಷ್ಣನಲ್ಲಿ ಅಥವಾ ಹರಿದ ಯಾವಾಗ ಸಂಕೀರ್ತನೆ ಮಾಡ್ತೀವೋ, ಅವ್ರದ್ದು ಯಾವಾಗ ಹಿಯರಿಂಗ್ ಆ್ಯಂಡ್ ಚಾಂಟಿಂಗ್ ಕೇಳಿಸ್ಕೊ ನಾವು ಹಾಡೋದು ಅಥವಾ ಕೇಳಿಸ್ಕೊಳ್ಳೋದು ಮಾಡ್ತೀವೋ, ಆವಾಗ ನಮ್ಮದು ಮನಸ್ಸಲ್ಲಿರೋ ಎಲ್ಲ ಕಲ್ಮಶಗಳು ದೂರ ಆಗತ್ತೆ. ಈ ದೂರ ಆಗಿರೋ ಕಲ್ಮಶಗಳಿಂದ ನಮಗೆ ಕೃಷ್ಣನ ಮತ್ತೆ ಪ್ರೀತಿ ಹುಟ್ಟತ್ತೆ. ನಮ್ಮದು ಲಾಂಗ್ ಲಾಸ್ಟ್ ಲವ್ ಮತ್ತೆ ಬರುತ್ತೆ ಕೃಷ್ಣನ ಮೇಲೆ. ಆ ಆ ಸುಖ ಬಂದಾಗ, ಆ ಹ್ಯಾಪಿನೆಸ್ ಬಂದಾಗ ನಮ್ಗೆ ಈ ಮೆಟೀರಿಯಲ್ ವರ್ಲ್ಡ್ ಮೇಲೆ ಆಸೆ ಹೋಗ್ಬಿಡುತ್ತೆ. ಆಸೆ ಹೋಗ್ಬಿಡುತ್ತೆ. ನೀವು ಡ್ಯೂಟಿ ಬಿಡಬೇಕು ಅಂತ ಹೇಳ್ತಿಲ್ಲ ಕೃಷ್ಣ ಇಲ್ಲಿ. arjuna ನು ಫೈಟ್ ಮಾಡಲೇಬೇಕಾಗಿತ್ತು ಈ ಅರ್ಥ ಅರ್ಥ ಅರ್ಥಕೊಂಡ್ಮೇಲೂ ಅವರು. ಸೊ ನಮ್ಮ ಡ್ಯೂಟಿ ನಾವು ಮಾಡ್ಕೊಂಡೇ ಹೋಗ್ಬೋದು. ಅದೇ ಕೃಷ್ಣನ ಜೊತೆ, ಕೃಷ್ಣ ನನ್ನ ಜೊತೆ ಇದ್ದಾನೆ ಅಂತ ಒಂದು ಧೈರ್ಯ ಇರುತ್ತೆ, ಒಂದು ಹ್ಯಾಪಿನೆಸ್ ಇರುತ್ತೆ. ನೀವು ನೋಡೋರು ಮಕ್ಕಳು ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಅದು ಅಪ್ಪ ಅಮ್ಮ ಯಾರೂ ಇಲ್ಲ ಅಂದರೆ ಅದಕ್ಕೆ ಹೆದರ್ಕೊಳ್ಳುತ್ತೆ ಮುಂದೆ ಹೋಗೋದಕ್ಕೆ. ಅದೇ ಅಪ್ಪ ಕೈ ಇಟ್ಕೊಂಡು ಹೋಗ್ತಿರ್ಲಿ ಅದು, ಅದಕ್ಕೆ ಅಕ್ಕಪಕ್ಕ ಏನಾದರೂ ಬರಲಿ ಡ್ಯಾನ್ಸ್ ಆಡ್ಕೊಂಡು ಹೋಗ್ಬಿಡುತ್ತೆ ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ. ಸೊ ನಾವು ಕೃಷ್ಣ ನಮ್ಮ ಜೊತೆ ಇದ್ದಾನೆ ಅಂತ ಅರ್ಥ ಅರ್ಥಕೊಬೇಕು. He will always protect me ಅರ್ಥ ಮಾಡ್ಕೊಬೇಕು. ಮತ್ತು ಎಲ್ಲರಲ್ಲೂ ಒಂದು ಕಳಕಳಿಯ ವಿನಂತಿ, ದಯವಿಟ್ಟು ಅಟ್ಲೀಸ್ಟ್ ದಿನಕ್ಕೆ ಒಂದು ಹತ್ತು ಸರಿ ಅಥವಾ ನೂರ ಎಂಟು ಬಾರಿ ಅದು ಇದನ್ನ ಹೇಳ್ಕೊಳ್ಳಿ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಸೊ ಇದು ನಮ್ಮದು ಈ ಈ ಯುಗಕ್ಕೆ ಒಂದು ಒಂದು ಬೆಸ್ಟ್ ಸೆಲ್ಫ್ ರಿಯಲೈಸೇಷನ್ಗೆ ಹೇಳಿರೋಂಥ ಮಹಾಮಂತ್ರ ಇದು. ಇದು ಈಗೀಗ ಬಂದಿರೋವಂಥ ಮಂತ್ರ ಅಲ್ಲ, ಇದು ಬಹಳ ಬಹಳ ಹಳೇ ಹಳೆ ಕಾಲದಿಂದನೂ ಇದೆ ಈ ಮಂತ್ರ. ಸೊ ಈ ಮಂತ್ರ ನಮಗೆ ಕೃಷ್ಣನ ಹತ್ರ ಸೇರಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಕೃಷ್ಣನ ನಾಮ ಹಾಗೂ ಕೃಷ್ಣ ಬೇರೆ ಅಲ್ಲ.
Krishna is not different from his name. Krishna Krishna ಜೊತೆ ಅದೇನಂತಾರೆ ಅಸೋಸಿಯೇಷನ್ ಇದ್ದಾಗ ನಮ್ಗೆ ಆ ಹ್ಯಾಪಿನೆಸ್ ಇರುತ್ತೆ, ಹ್ಯಾಪಿನೆಸ್ ಉಟ್ಕೊಳ್ಳುತ್ತೆ, ಹ್ಯಾಪಿನೆಸ್ಸಿಂದ ಲವ್ ಉಟ್ಕೊಳ್ಳುತ್ತೆ. ಕೃಷ್ಣನ ಯಾವಾಗ ಪ್ರೀತಿಸ್ತೀವೋ ನಮಗೆ ಈ ಲೋಕದಿಂದ ಆಗ್ತಿರೋದು ಏನೇ ಕೆಟ್ಟದಾಗಲಿ ನಮಗೆ ಅದು ಎಫೆಕ್ಟ್ ಆಗಲ್ಲ. ಇವಾಗ ಹೆಂಗೆ ಲೋಟಸ್ಸು ನೀರಲ್ಲಿರುತ್ತೋ, ಅರೆ ಲೋಟಸ್ಸಿಗೂ ನೀರಿಗೂ ನೀರು ಜೊತೆ ಲಿಂಕ್ ಆಗಿರುತ್ತೆ ಅಷ್ಟೇ ಅದು, ಅದೇ ಅದು ಪೆಟಲ್ಸ್ಗೂ ನೀರಿಗೂ ಟಚ್ಚು ಆಗಲ್ಲ. ನಾವು ಹಾಗೆ ಇವಾಗ ಮೆಟೀರಿಯಲ್ ವರ್ಲ್ಡಲ್ಲಿ ಇದ್ದೀವಿ, ಅದೇ ನಾವು ಮೆಟೀರಿಯಲ್ ವರ್ಲ್ಡ್ ಅವರಲ್ಲ. We are of we are in this material world, we are not of this material world ಅಂತ ಅರ್ಥ ಮಾಡ್ಕೊಬೇಕು. ನಾವಿಲ್ಲಿ ಇದ್ದೀವಿ ಅಷ್ಟೇ, ಅದು ನಾವು ಇಲ್ಲಿ ಇಲ್ಲೇ ಇರಬೇಕು ಅಂತೇನಿಲ್ಲ. ನಮ್ಮ ಒರಿಜಿನಲ್ ಯಾವಲ್ಲಿ ಪರಮಧಾಮಕ್ಕೆ ಹೋಗಬೇಕು ಅಲ್ಲಿಗೋಸ್ಕರ ನಾವು ಪ್ರಿಪೇರ್ ಮಾಡ್ಕೊಬೇಕು. ನಮಗೆ ಬರೀ ಲೈಫ್ ಅಲ್ಲ, ಲೈಫ್ ಆಫ್ಟರ್ ಡೆತ್ತು ಅರ್ಥ ಮಾಡ್ಕೊಬೇಕಾಗತ್ತೆ ಈ ವಿಷಯದಲ್ಲಿ. ಸೊ ಪ್ರತಿಯೊಬ್ಬರಿಗೂ ಒಂದು ಕಳಕಳಿ ವಿನಂತಿ, ದಯವಿಟ್ಟು ಚಾಂಟಿಂಗ್ ಮಾಡಿ, ನೂರ ಎಂಟು ಬಾರಿ ಹೇಳಿ. ಮತ್ತು ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಇನ್ನೂ ನಿಮಗೆ ಇನ್ನೊಂದು ಸ್ವಲ್ಪ ಸಂಕ್ಷಿಪ್ತವಾಗಿ ಸ್ವಲ್ಪ ಡೀಪಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನಮಗೆ ಭೌತಿಕ ಜಗತ್ತು ಬಗ್ಗೆ, ಮತ್ತು ನಾವು ಕೃಷ್ಣನ ಹೇಗೆ ನಾವು ಹೋಲಿಸ್ಬೋದು ಅಥವಾ ಕೃಷ್ಣನ ಮೇಲೆ ಹೆಂಗೆ ಪ್ರೀತಿ ಹುಟ್ಟಿಸ್ಕೊಳ್ಳೋದು ಅನ್ನೋ ಮೇಲೆ ಒಂದು ಟಾಪಿಕ್ ಡಿಸ್ಕಸ್ ಮಾಡೋಣ. ಸೊ ಇವತ್ತಿಗೆ ಈ ಸೆಷನ್ಸ್ನ ಮುಕ್ತಾಯ ಮಾಡೋಣ. ಹರೇ krishna.